ಗೃಹಲಕ್ಷ್ಮಿ ದುಡ್ಡು ಯಾರ್ಯಾರಿಗೆ ಬರ್ತಾ ಇದೆ ಅವ್ರಿಗೆಲ್ಲ ಒಂದು ಸ್ವೀಟ್ ನ್ಯೂಸ್ ಇದೆ. ಈಗ ನಿಮಗೆ ಬರೀ 2000 ಮಾತ್ರ ಬರ್ತಾ ಇತ್ತು. ಆದರೆ ಈಗ ಮಿನಿಸ್ಟ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ವೀಟ್ ನ್ಯೂಸ್ನ ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇತ್ತೋ ಅವ್ರಿಗೆಲ್ಲ 3 ಲಕ್ಷ ರೂಪಾಯಿಯಷ್ಟು ಸಾಲ ಸಿಗುತ್ತೆ. ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರ ಸಂಘ ಅಂತ ನವೆಂಬರ್ 19ರಿಂದ ಶುರು ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಹೇಳ್ತಾರೆ ಗೃಹಲಕ್ಷ್ಮಿ ದುಡ್ಡನ್ನು ನಾವು ಕೂಡಿಡ್ತಾ ಇದ್ದೀವಿ ಅಂತ. ತಿಂಗಳಿಗೆ 2000 ಆದರೂ ವರ್ಷಕ್ಕೆ 24,000 ಆಯಿತು. ಆ ದುಡ್ಡಿಂದ ಮಕ್ಕಳಿಗೆ ಫೀಸ್ ಕಟ್ಟಿದ್ವಿ, ಬಿಸ್ನೆಸ್ ಮಾಡಿದ್ವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ಮಿನಿಸ್ಟ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಕೀಮ್ನ ತಗೊಂಬಂದಿದ್ದಾರೆ. ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ದರೆ 3 ಲಕ್ಷ ರೂಪಾಯಿವರೆಗೂ ಸಾಲ ತಗೊಂಡು ಆ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡಿ, ಆಮೇಲೆ ಬಿಸ್ನೆಸ್ಸಿಂದ ಬರೋ ಇನ್ಕಮ್ಮು ಮತ್ತು ಗೃಹಲಕ್ಷ್ಮಿ ದುಡ್ಡು ಬರೋ ಅಂಥ 2000 ರೂಪಾಯಿ ಎಲ್ಲ ಸೇರಿಸಿ ನಿಮ್ಮ ಸಾಲನ ತೀರಿಸ್ಬೋದು. ಈ ಸ್ಕೀಮಿಂದ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಗೊತ್ತು. ಆದರೆ ತಗೊಂಡಿದ್ದ ಸಾಲನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿದಾಗ ಮಾತ್ರ ಅದರ ಪ್ರಯೋಜನ ಸಿಗುತ್ತೆ. ಗೌರ್ಮೆಂಟ್ ಅವರು ಒಂದು ಒಳ್ಳೆ ಸ್ಕೀಮ್ನ ತರ್ತಾ ಇದ್ದಾರೆ, ಅದರ ಉಪಯೋಗನ ಎಲ್ಲರೂ ಪಡ್ಕೊಳ್ಳಿ. ಈಗಾಗಲೇ ಎಷ್ಟೊಂದು ಜನ ಲೈಬ್ರರಿ ಕಟ್ಸಿದ್ದೀವಿ ಅಂತ ಹೇಳ್ತಾರೆ, ಹೋಟೆಲ್ ಇಟ್ಟಿದ್ದೀವಿ, ಅಂಗಡಿ ಇಟ್ಟಿದ್ದೀವಿ, ಮಕ್ಕಳ ಫೀಸ್ ಕಟ್ಟಿದ್ದೀವಿ ಅಂತ ಹೇಳ್ತಾರೆ. ಅದರ ಜೊತೆಗೆ ಇನ್ನೂ 3 ಲಕ್ಷದಷ್ಟು ದುಡ್ಡು ಸಿಕ್ಕಿದ್ರೆ ಒಳ್ಳೆ ಬಿಸ್ನೆಸ್ ಮಾಡ್ಬೋದು. ನಿಮಗೂ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದ್ದರೆ ನೀವು ಯಾವುದಕ್ಕೆ ಉಪಯೋಗಿಸ್ತಿದ್ದೀರಾ ಅಂತ ಕಾಮೆಂಟ್ ಮಾಡಿ ಹೇಳಿ. ಈ ದುಡ್ಡನ್ನು ತಗೊಳ್ಳೋಕ್ಕೆ ಎಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. ಗೌರ್ಮೆಂಟಿಂದ ಆರ್ಡ್ರ್ ಬಂದ ತಕ್ಷಣ ಅದು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಅಷ್ಟು ದುಡ್ಡು ಬಂದರೆ ಏನು ಮಾಡ್ಬೋದು ಅಂತ. ಗೃಹಲಕ್ಷ್ಮಿ ಮನೆಗೆ ಲಕ್ಷ್ಮೀ ಕಳೆ ತರೋದು ಖಂಡಿತ.